ಉಗ್ರರನ್ನ ಬೆಂಬಲಿಸಿದಂತಹ ಪಾಕ್ಗೆ ಭಾರತೀಯ ಸೇನೆ Operation Sindoor ಮೂಲಕ ದಿಟ್ಟ ಉತ್ತರ ಕೊಟ್ಟಿದೆ. ಅದರ ಬೆನ್ನಲ್ಲೇ ಪ್ರತಿದಾಳಿಯ ಆತಂಕ ಕೂಡ ಎದುರಾಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಹಲವು ಕಡೆ ವಿಮಾನ ಸಂಚಾರವನ್ನ ಸ್ಥಗಿತಗೊಳಿಸಲಾಗಿದೆ. ಐಪಿಎಲ್ ಪಂದ್ಯಕ್ಕೂ ಬಿಸಿ ತಟ್ಟಿದೆ.
ಉಗ್ರ ಸಂಹಾರದ ಬಳಿಕ ಭಾರತಕ್ಕೆ ಪ್ರತಿದಾಳಿ ಆತಂಕ. ದೇಶಾದ್ಯಂತ ಹೈ ಅಲರ್ಟ್, ಗಡಿ ಭಾಗದಲ್ಲಿ ಹದ್ದಿನ ಕಣ್ಣು. ಒಂಬತ್ತು ನೆಲೆ, ಇಪ್ಪತ್ತೊಂದು ಉಗ್ರ ಕ್ಯಾಂಪ್ಗಳು, ಎಂಬತ್ತಕ್ಕೂ ಹೆಚ್ಚು ಉಗ್ರರು. ಕೇವಲ ಇಪ್ಪತ್ತೈದು ನಿಮಿಷದಲ್ಲೇ ಭಾರತ ಸೆದೆ ಬಡಿದಿದೆ. ದಿಢೀರ್ ಏರ್ ಸ್ಟ್ರೈಕ್ಗೆ ಪಾಕ್ ನಖಶಿಖ ಅಂತ ಉರಿದುರಿದು ಬೀಳ್ತಿದೆ. ಯಾವಾಗ ಬೇಕಾದರೂ ಪ್ರತಿದಾಳಿ ನಡೆಸಬಹುದು. ಹೀಗಾಗಿ ಗಡಿ ಸೇರಿ ಹಲವು ಪ್ರದೇಶಗಳಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಇನ್ನೂರಕ್ಕೂ ಹೆಚ್ಚು ವಿಮಾನ ಹಾರಾಟ ರದ್ದು. ಇನ್ನು ಪಾಕ್ನಿಂದ ಪ್ರತಿದಾಳಿಯ ಆತಂಕವಿದೆ. ಹೀಗಾಗಿ ಶ್ರೀನಗರ ಏರ್ಪೋರ್ಟ್ ಕಂಟ್ರೋಲ್ಗೆ ತೆಗೆದುಕೊಂಡಿದೆ. ಇಡೀ ಏರ್ಪೋರ್ಟ್ ವಾಯುಸೇನೆ ನಿಯಂತ್ರಣಕ್ಕೆ ಬಂದಿದೆ. ಭಾರತದಲ್ಲಿ ಇನ್ನೂರಕ್ಕೂ ಹೆಚ್ಚು ವಿಮಾನಗಳ ಹಾರಾಟ ರದ್ದಾಗಿದೆ. ಬೆಂಗಳೂರಿನಿಂದ ಐದು ನಗರಗಳಿಗೆ ತೆರಳಬೇಕಿದ್ದ ವಿಮಾನಗಳು ಕ್ಯಾನ್ಸಲ್ ಆಗಿವೆ. ಜಮ್ಮು ಕಾಶ್ಮೀರ, ರಾಜಸ್ಥಾನದ ಜೋಧ್ಪುರ್, ಯುಪಿಯ ಅಯೋಧ್ಯೆ, ಲಖನೌ, ಗಾಜಿಯಾಬಾದ್ಗೆ ತೆರಳಬೇಕಿದ್ದ ವಿಮಾನಗಳ ಸಂಚಾರ ರದ್ದಾಗಿದೆ. ಪಾಕ್ ಗಡಿ ಭಾಗದ ರಾಜ್ಯಗಳ ವಿಮಾನಗಳ ಹಾರಾಟವೂ ರದ್ದಾಗಿದೆ. ಜಮ್ಮು ಕಾಶ್ಮೀರದ ಶ್ರೀನಗರ, ಲೇಹ್, ಪಂಜಾಬ್ನ ಅಮೃತ್ಸರ, ಚಂಡೀಗಢ ಸೇರಿ ಹದಿನೆಂಟು ವಿಮಾನ ನಿಲ್ದಾಣಗಳು ತಾತ್ಕಾಲಿಕವಾಗಿ ಬಂದ್ ಆಗಿವೆ. ಇನ್ನು ನಾಳೆ ಧರ್ಮಶಾಲಾದಲ್ಲಿ ದೆಹಲಿ ಮತ್ತು ಪಂಜಾಬ್ ತಂಡದ ನಡುವೆ ಐಪಿಎಲ್ ಪಂದ್ಯ ನಡಿಬೇಕಿತ್ತು. ಈ ಪಂದ್ಯ ಕೂಡ ಬೇರೆಡೆ ಸ್ಥಳಾಂತರವಾಗುವ ಸಾಧ್ಯತೆ ಇದೆ. ಮೇ ಹನ್ನೊಂದರಂದು ಧರ್ಮಶಾಲಾದಲ್ಲಿ ನಡೆಯಬೇಕಿದ್ದ ಪಂಜಾಬ್ ಹಾಗೂ ಮುಂಬೈ ನಡುವಣ ಪಂದ್ಯವು ಧರ್ಮಶಾಲಾದಿಂದ ಮುಂಬೈನ ವಾಂಖೆಡೆ ಕ್ರೀಡಾಂಗಣಕ್ಕೆ ಸ್ಥಳಾಂತರಿಸಲಾಗಿದೆ. Bureau report, T V nine.